ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆ ವೇಳೆಯಲ್ಲಿ ದೇವರ ವಾಕ್ಯವನ್ನ ವೀಕ್ಷಿಸುವ ಎಲ್ಲಾ ನನ್ನ ಪ್ರಿಯ ವೀಕ್ಷಕರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮುಂಜಾನೆಯ ಶುಭ ವಂದನೆಗಳನ್ನು. ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನ ನಾವು ಓದಿಕೊಳ್ಳೋಣ ಪ್ರಿಯರೇ. ಒಂದು ಕೊರಿಂಥ ಹತ್ತನೇ ಅಧ್ಯಾಯ ಹತ್ತನೇ ವಚನವನ್ನ ನಾವು ಈ ಕ್ಷಣದಲ್ಲಿ ಓದಿಕೊಳ್ಳೋಣ.
ಇದಲ್ಲದೆ ಅವರಲ್ಲಿ ಕೆಲವರು ಗುಣುಗುಟ್ಟಿ ಸಂಹಾರಕನ ಕೈಯಿಂದ ನಾಶವಾದರು. ನೀವು ಗುಣಗುಟ್ಟಬೇಡಿರಿ.
ಆಮೇನ್. ದೇವರ ವಾಕ್ಯ ಹೇಳ್ತಿದೆ ಪ್ರಿಯ ದೇವ ಜನರೇ, ಈ ಒಂದು ವಾಕ್ಯವನ್ನ ನಾವು ಓದುವಾಗ ಇಲ್ಲಿ ಪೌಲನು ಈ ಕೊರಿಂಥ ಸಭೆಯವರನ್ನ ಎಚ್ಚರಿಸುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಹೇಗೆಂಬುದಾಗಿ ನಾವು ನೋಡುವಾಗ ಇಸ್ರಾಯೇಲರ ದೃಷ್ಟಾಂತವನ್ನ ಅವನು ಕೊರಿಂಥದ ಸಭೆಯವರಿಗೆ ನೆನಪಿಗೆ ತಂದು ಎಚ್ಚರಿಸುವಂತದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಆದ್ದರಿಂದ ಈ ಒಂದು ಒಂದು ಕೊರಿಂಥ ಹತ್ತನೇ ಹತ್ತನೇ ವಚನದಲ್ಲಿ ಹೇಳ್ತಿದ್ದಾನೆ, ಇದಲ್ಲದೆ ಅವರಲ್ಲಿ ಕೆಲವರು ಗುಣುಗುಟ್ಟಿ ಸಂಹಾರಕನ ಕೈಯಿಂದ ನಾಶವಾದರು, ಆದ್ರೆ ನೀವೇನ್ ಮಾಡ್ಬೇಡ್ರಿ, ಗುಣುಗುಟ್ಟಬೇಡ್ರಿ ಎಂಬುದಾಗಿ ಎಚ್ಚರಿಕೆಯನ್ನ ಕೊಡುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವಜನರೇ, ಇವತ್ತೆಷ್ಟೋ ಸಮಯಗಳಲ್ಲಿ ಎಷ್ಟೋ ದೇವ ಜನರು ಇವತ್ತು ಸಭೆಗಳಲ್ಲಿ ಗುಣುಗುಟ್ಟುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ದೇವರಿಂದ ಎಷ್ಟು ಉಪಕಾರಗಳನ್ನು ಹೊಂದಿಕೊಂಡಿದ್ದಾರೆ, ಎಷ್ಟು ಅದ್ಭುತಗಳನ್ನು ಹೊಂದಿಕೊಂಡಿದ್ದಾರೆ, ಎಷ್ಟೋ ಅತಿಶಯ ಕಣ್ಣಾರೆ ಕಂಡಿದ್ದಾರೆ, ಅವ್ರ ಜೀವನದಲ್ಲಿ ಅನುಭವಿಸಿದ್ದಾರೆ. ಆದರೂ ಅವರಿಗೆ ಬಂದಂತ ಸಣ್ಣ ಸಮಸ್ಯೆಗಳನ್ನು ನೋಡಿ ಇವತ್ತು ಎಷ್ಟೋ ಜನ ಗುಣುಗುಟ್ಟುವಂತವರಾಗಿದ್ದಾರೆ ಪ್ರಿಯ ದೇವಜನರೇ. ಆದುದರಿಂದ ನಾವು ಈ ಒಂದು ಆ ನಂಬರ್ ನಂಬರ್ಸ್ ಅಂತ ಹೇಳಿದ್ರೆ ಅರಣ್ಯಕಾಂಡ ಹನ್ನೊಂದನೇ ಅಧ್ಯಾಯ ಐದನೇ ವಚನಕ್ಕೆ ಬರುವಾಗ ಅಲ್ಲಿ
ಐಗುಪ್ತ ದೇಶದಲ್ಲಿ ನಾವು ಬಿಟ್ಟಿಯಾಗಿ ತಿನ್ನುತ್ತಿದ್ದ ಮೀನು, ಸೌತೆಕಾಯಿ, ಕರ್ಬೂಜು, ಉಳ್ಳಿಗಡ್ಡೆ, ನೀರುಳ್ಳಿ, ಬೆಳ್ಳುಳ್ಳಿ ಇವು ನೆನಪಿಗೆ ಬರುತ್ತಾವಲ್ಲ.
ನೋಡಿ, ಅಲ್ಲಿ ದೇವರು ಅವರಿಗೆ ಮನ್ನವನ್ನು ಕೊಟ್ಟಿದ್ದಾರೆ. ಅರಣ್ಯದಲ್ಲಿ ಇಸ್ರಾಯೇಲರಿಗೆ ಮನ್ನವನ್ನ ಕೊಟ್ಟಿದ್ದಾರೆ. ನಲವತ್ತು ವರ್ಷಗಳ ಕಾಲ ಇಸ್ರಾಯೇಲರು ಆ ಮನ್ನವನ್ನು ತಿಂದ್ರೆ ಎಂಬುದನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ಆ ಮನ್ನವನ್ನು ತಿಂದಾಗ್ಯೂ ಸಹ ಈ ಜನಗಳು ದೇವರಿಗೆ ವಿರುದ್ಧವಾಗಿ ಗುಣಗುಟ್ಟದು ಬಿಡ್ಲಿಲ್ಲ. ನಾವು ಐಗುಪ್ತ ದೇಶದಲ್ಲಿದ್ದಾಗ ಏನ್ ಮಾಡ್ತಿದ್ವಿ? ನಾವು ಬಿಟ್ಟಿಯಾಗಿ ಉಚಿತವಾಗಿ ಆ ನಾವು ಮೀನು, ಸವತೆಕಾಯಿ, ಕರ್ಬೂಜ, ಉಳ್ಳಾಗಡ್ಡೆ, ನೀರುಳ್ಳಿ, ಬೆಳ್ಳುಳ್ಳಿ ಇವು ನೆನಪಿಗೆ ಬರ್ತಾ ಇದ್ದಾವಲ್ಲ.
ಹ ನೋಡಿ ಅವರು ಹೇಗೆ ನೆನೆಸ್ತದ್ರೆ, ಐಗುಪ್ತ ದೇಶದಲ್ಲಿ ಬಿಟ್ಟಿಯಾಗಿ ಸಿಕ್ತಿದ್ವಂತ. ಅವ್ರು ಸುಳ್ಳು ಹೇಳ್ತಾರೆ, ಬಿಟ್ಟಿಯಾಗಿ ಯಾರು ಕೊಡ್ಲಿಲ್ಲ. ಐಗುಪ್ತ ದೇಶದ ಅರಸನ ಫರೋನನು ಇವರಿಗೆ ಬಿಟ್ಟಿಯಾಗಿ ಆ ಈ ಒಂದು ಪದಾರ್ಥಗಳನ್ನ ಕೊಡ್ಲಿಲ್ಲ. ಯಾಕಂದ್ರೆ ಅವನು ಬಿಟ್ಟಿಯಾಗಿ ಕೆಲಸ ಮಾಡ್ಕೊಂಡನು. ನಾವು ನೋಡ್ತಾ ಇದ್ದೀವಿ, ಆ ಜನ ಐಗುಪ್ತ ದೇಶದಲ್ಲಿ ನಾನೂರು ಮೂವತ್ತು ವರ್ಷಗಳ ಕಾಲ ಬಿಟ್ಟಿ ಕೆಲಸ ಮಾಡಿದ್ರು, ಅವರು ಜೀತ ಮಾಡಿದ್ರು. ಅಲ್ಲಿ ಅವರು ಏನಾಗಿದೆ, ಫರೋನನ ಆ ಅಧೀನದಲ್ಲಿ ಅವರು ಘೋರವಾದ ಕೆಲಸಕ್ಕೆ ಒಳಪಟ್ಟು ಕಣ್ಣೀರು ಸುರಿಸ್ತಿದ್ರು. ಯಾಕಂತ ಹೇಳಿದ್ರೆ ಐಗುಪ್ತ ದೇಶಕ್ಕೆ ಯಾಕೋಬನ ಮಕ್ಕಳು ಬಂದದ್ದು ಎಪ್ಪತ್ತು ಜನ. ಆದ್ರೆ ಇಲ್ಲಿ ನಾವು ನೋಡುವಾಗ ಐ ಐವತ್ತು ಐಗುಪ್ತ ದೇಶದಲ್ಲಿ ಅವರು ಆರು ಲಕ್ಷ ಜನವಾಗಿ ದೇವರು ಆಶೀರ್ವದಿಸಿದನು. ಅವರ ಕೂಗನ್ನು ಕೇಳಿ ಮೋಸೆ ಮುಖಾಂತರವಾಗಿ ಅವರನ್ನ ಐಗುಪ್ತ ದೇಶದಿಂದ ಹೊರಗಡೆ ತಂದನು. ಅದೇ ರೀತಿಯಾಗಿ ನಾವು ನೋಡ್ತಿದ್ದೀವಿ, ಹತ್ತು ಉಪದ್ರವ ಕೊಟ್ಟು ದೇವರ ಪರಾಕ್ರಮವನ್ನ ಆತನು ತೋರ್ಪಡಿಸಿದನು. ಆ ಒಂದು ಐಗುಪ್ತ ದೇಶದಿಂದ ಇವರು ಬರೆ ಕೈಯಲ್ಲಿ ಬರಲಿಲ್ಲ. ಅಷ್ಟು ವರ್ಷಗಳು ದುಡಿದಿದ್ದು ಅವರೆಲ್ಲರ ಹತ್ರನೂ ಇಸ್ಕೊಂಡು ಅವರು ವಾಪಸ್ಸು ಐಗುಪ್ತ ದೇಶದಿಂದ ಬರುವಂತದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಗಮನಿಸ್ತಿದ್ದೀವಿ ಪ್ರಿಯ ದೇವರ ಮಕ್ಕಳೇ, ಕೆಂಪು ಸಮುದ್ರ ಅಡ್ಡ ಬಂದಾಗ ಆ ಒಂದು ಆ ಸಮುದ್ರನ ಇಬ್ಬಾಗ ಮಾಡಿ ಒಣನೆಲವೋ ಎಂಬಂತೆ ನಡೆಸಿದನು. ಅದೇ ರೀತಿ ನಾವು ನೋಡ್ತೀವಿ, ಕಹಿ ನೀರನ್ನು ಸಿಹಿ ನೀರಾಗಿ ಮಾಡಿದನು. ಅವರು ಅರಣ್ಯದಲ್ಲಿ ಬರುವಾಗ ಅವ್ರು ಹಾಕಿದ ಚಪ್ಪಲಿ ಸೌದೋಗ್ಲಿಲ್ಲ, ಹಾಕಿದ ಅಂಗಿ ಹರಿದೋಗ್ಲಿಲ್ಲ. ಎಷ್ಟೋ ಶತ್ರುಗಳು ಬಂದಾಗ ಅವ್ರನ್ನ ಜಯಿಸಿ ಅವ್ರ ಮುಂದೆ ಇವ್ರನ್ನ ದೇವರು ನಡೆಸಿದನು. ಈ ಇಸ್ರಾಯೇಲರ ಮಧ್ಯದಲ್ಲಿ ಮೇಘಸ್ತಂಭ ಅಗ್ನಿಸ್ತಂಭವಾಗಿ ದೇವರು ನಡೆದ್ರು. ಬಂಡೆಯೊಳಗಿಂದ ನೀರು ಕೊಟ್ರು. ಅನೇಕ ರೀತಿಯಲ್ಲಿ ದೇವರು ಇವರಿಗೆ ಅದ್ಭುತ ಮಾಡಿದ್ರು. ಆದ್ರೆ ಇವರು ಮರ್ತರು, ದೇವರು ಮಾಡಿದ ಅತಿಶಯಗಳನ್ನು ಮರ್ತರು, ದೇವರು ಮಾಡಿದ ಅದ್ಭುತಗಳನ್ನು ಮರ್ತರು. ಇವರು ದೇವರಿಗೆ ವಿರುದ್ಧವಾಗಿ ಗುಣಗುಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಪ್ರಿಯ ದೇವಜನರೇ, ಇವರು ಬರೇ ದೇವರಿಗೆ ವಿರುದ್ಧವಾಗಿ ಅಲ್ಲ, ದೇವರಿಂದ ಅಭಿಷೇಕಿಸಲ್ಪಟ್ಟು ಆರಿಸಲ್ಪಟ್ಟು ನೇಮಿಸಲ್ಪಟ್ಟಂತ ಮೋಸೆಗೆ ಆರೋನ್ಗೆ ವಿರುದ್ಧವಾಗಿ ಇವರು ಗುಣಗಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ನೋಡ್ತಾ ಇದ್ದೀವಿ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಎರಡನೇ ವಚನ.
ಇಸ್ರಾಯೇಲರೆಲ್ಲರೂ ಮೋಶೆ ಆರೋನರಿಗೆ ವಿರುದ್ಧವಾಗಿ ಗುಣುಗುಟ್ಟಿ, ನಾವು ಐಗುಪ್ತ ದೇಶದಲ್ಲೇ ಸತ್ತಿದ್ದರೆ ಎಷ್ಟೋ ಮೇಲಾಗಿತ್ತು.
ನೋಡಿ, ನಾವಿಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಈ ಇಸ್ರಾಯೇಲರು ಇವಾಗ ಏನ್ ಮಾಡ್ತಾನೆ, ಮೋಸೆ ಆರೋನರಿಗೆ ವಿರುದ್ಧವಾಗಿ ಗುಣಗುಡ್ತಾರೆ. ಏನಂತ, ನಾವಲ್ಲೇ ಸತ್ತಿದ್ರೆ ಚೆನ್ನಾಗಿತ್ತು, ಎಲ್ಲಿ ಐಗುಪ್ತ ದೇಶದಲ್ಲಿ ಸತ್ತಿದ್ರೆ ಚೆನ್ನಾಗಿತ್ತು ಎಂಬುದಾಗಿ. ಹ ಅದೇ ರೀತಿ ನಾವು ನೋಡ್ತಾ ಇದ್ದೀವಿ ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳನೇ ವಚನ ನಾವು ಈಗ ಓದ್ತಾ ಇದ್ದೀವಿ.
ಯೆಹೋವನು ಮೋಶೆ ಆರೋನರಿಗೆ, ನನಗೆ ವಿರುದ್ಧವಾಗಿ ಗುಣುಗುಟ್ಟುವ ಈ ದುಷ್ಟ ಸಮೂಹದವರನ್ನು ನಾನು ಎಷ್ಟು ದಿನ ಸಹಿಸಲಿ? ಇಸ್ರಾಯೇಲರು ನನಗೆ ವಿರುದ್ಧವಾಗಿ ಗುಣುಗುಟ್ಟುವ ಮಾತುಗಳು ನನಗೆ ಕೇಳಿಸಿದವು.
ನೋಡಿ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಈ ಇಸ್ರಾಯೇಲರು ದೇವರಿಗೆ ವಿರುದ್ಧವಾಗಿ ಗುಣಗುಟ್ಟುದನ್ನ ದೇವರು ಕೇಳಿದ್ರಂತೆ. ಅವರ ಮಾತುಗಳು ಕೇಳಲ್ಪಟ್ಟಂದಿಗೆ ಅವರಿಗೆ ಭಯ ಬರಲಿಲ್ಲ, ಹೆದರಿಕೆ ಉಂಟಾಗ್ಲಿಲ್ಲ. ಇವತ್ತು ಸಹ ಎಷ್ಟೋ ಸಭೆಗಳಲ್ಲಿ ವಿಶ್ವಾಸಿಗಳು, ಸೇವಕರುಗಳು ಇವತ್ತು ದೇವರಿಗೆ ವಿರುದ್ಧವಾಗಿ ಗುಣಗುಡ್ತಾರೆ. ಈಗ ಅವರಲ್ಲಿ ಇರುವಂತ ಕಷ್ಟಗಳು, ಬಾಧೆಗಳು, ಹಿಂಸೆಗಳು, ನೋವುಗಳು ಎಷ್ಟೋ ಜನ ನೋಡಿ ಇವತ್ತು ದೇವರು ಆ ದಿನಗಳಲ್ಲಿ ರಕ್ಷಣೆ ಬಂದಕ್ಕಿಂತ ಮುಂಚಿತವಾಗಿ ಇದ್ದಂತ ಕಷ್ಟಗಳು, ಕಣ್ಣೀರುಗಳನ್ನ ಅವತ್ತು ನಂಬಿ ಪ್ರಾರ್ಥನೆ ಮಾಡೋ ಬಿಡುಗಡೆ ಆಗಿದ್ದನ್ನ ನೆನಪಿಗೆ ತಂದುಕೊಳ್ಳದೆ ಇವತ್ತು ಸಣ್ಣ ಸಮಸ್ಯೆಗಳು, ಯಾವುದೋ ಒಂದು ರೋಗ ಬಂತು, ಯಾರೋ ಏನೋ ಅಂದ್ರು, ಏನೋ ಒಂದು ಕಷ್ಟಗಳು ಬಂತು ಅಂತ ಹೇಳ್ಬಿಟ್ಟು ಇವತ್ತಿನ ದಿನದಲ್ಲಿ ದೇವರಿಗೆ ವಿರುದ್ಧವಾಗಿ ಗುಣಗುಡ್ತಾರೆ. ನೀನ್ ದೇವರೇ ಆಗಿದ್ರೆ, ನಿಜವಾಗ್ಲೂ ಯೇಸು ಆಗಿದ್ರೆ ನಂಬಿ ದೀಕ್ಷಾಸ್ನಾನ ತಗೊಂಡು ಸಭೆಗೆ ಬಂದಿರ್ತಾರೆ. ಆಗ್ಲೇ ಹತ್ತು ವರ್ಷ ಆಗಿರ್ತದೆ, ಹದಿನೈದು ವರ್ಷ ಆಗಿರ್ತದೆ. ಇವಾಗ ಹೇಳ್ತಾರೆ, ನೀನ್ ನಿಜವಾದ ದೇವರಾದ್ರೆ ಯೇಸು ಸ್ವಾಮಿಗೆ ಹೇಳೋದು, ನನಗೆ ಬಿಡುಗಡೆ ಕೊಡು, ನೀನ್ ಬಿಡುಗಡೆ ಕೊಟ್ರೆ ನಾನು ನಂಬ್ತೀನಿ ಅಂತ ಇವಾಗ್ಲೂ ಹೇಳುವಂತ ಎಷ್ಟೋ ವಿಶ್ವಾಸಿಗಳು, ಎಷ್ಟೋ ಸೇವಕರುಗಳಿದ್ದಾರೆ. ಪ್ರಿಯ ದೇವರ ಮಕ್ಕಳು, ದೇವರಿಗೆ ಇಷ್ಟವಿಲ್ಲದ ಒಂದು ಕಾರ್ಯ ಏನಂತ ಹೇಳಿದ್ರೆ ಗುಣಗುಟ್ಟುವಂಥದ್ದು ದೇವರಿಗೆ ಇಷ್ಟ ಆಗುದಿಲ್ಲ. ಆದ್ರಿಂದ ದೇವ್ರ ವಾಕ್ಯ ಇಲ್ಲಿ ಹೇಳ್ತದೆ, ನಾವು ನೋಡ್ತಾ ಇದ್ದೀವಿ. ಆ ಅರಣ್ಯಕಾಂಡ ಹದಿನಾಲ್ಕನೇ ಮೂವತ್ತಾರು ಮೂವತ್ತೆರಡನೇ ವಚನ ನಾವು ಓದಬೇಕಾದ್ರೆ ಅಲ್ಲಿ ಹೇಳ್ತದೆ ಏನಂದ್ರೆ, ಏನೆಂಬುದಾಗಿ ನೋಡುವುದಾದ್ರೆ, ಆ ದೇಶವನ್ನು ಸಂಚರಿಸಿ ನೋಡುವುದಕ್ಕೆ ಮೋಶೆಯಿಂದ ಕಳಿಸಲ್ಪಟ್ಟು ಹಿಂತಿರುಗಿ ಬಂದು ಆ ದೇಶದ ವಿಷಯದಲ್ಲಿ ಅಶುಭ ಸಮ ಸಮಾಚಾರವನ್ನು ಹೇಳಿ ಸರ್ವ ಸಮೂಹದವರನ್ನು ಅವರಿಗೆ ವಿರುದ್ಧವಾಗಿ ಗುಣಗುಟ್ಟುವಂತೆ ಮಾಡಿದ ಮನುಷ್ಯರು ಯೆಹೋವನ ಸನ್ನಿಧಿಯಲ್ಲಿ ವ್ಯಾಧಿಯಿಂದ ಸತ್ತರು ಎಂಬುದನ್ನು ನೋಡ್ರಿ. ತಾವು ಕೆಡದಲ್ಲದೆ ಇನ್ನೊಬ್ಬರನ್ನು ಕೆಡಿಸ್ತಾರೆ. ತಮ್ಮಲ್ಲಿರುವಂತಹ ಅಪನಂಬಿಕೆಯನ್ನ ಇನ್ನೊಬ್ಬರಿಗೂ ಬಿತ್ತಿ ಅವ್ರನ್ನೂ ಅಪನಂಬಿಕೆಯಲ್ಲಿ ನಡೆಸುವಂತ ಜನಗಳು ಎಷ್ಟು ಜನ ಇದ್ದಾರೆ. ಪ್ರಿಯ ದೇವ ಜನರೇ, ಇಲ್ಲಿ ಕೊರಿಂಥದಲ್ಲಿ ನಾವು ನೋಡ್ಬೇಕಾದ್ರೆ ಏನ್ ಹೇಳ್ತಂತಂದ್ರೆ, ನೀವು ಗುಣಗುಟ್ಟು ಬೇಡ್ರಿ, ಪೌಲನ್ನು ಎಚ್ಚರಿಸ್ತಾನೆ. ಪ್ರಿಯ ದೇವರ ಮಕ್ಕಳೇ, ದೇವ ಜನರೇ, ನೀವು ಯಾವುದೇ ಕಾರಣಕ್ಕೆ ಏನೇ ಆದ್ರೂ ಸಹ ಜನ ವಿರುದ್ಧವಾಗಿ ಎದ್ದೇಳಲಿ, ಅಪಪ್ರಚಾರ ಮಾಡ್ಲಿ, ಅವಮಾನ ಬರ್ಲಿ, ಅಪಮಾನಗಳು ಬರ್ಲಿ, ರೋಗಗಳು ಬರ್ಲಿ, ಕಷ್ಟಗಳು ಬರ್ಲಿ, ಕಣ್ಣೀರುಗಳು ಬರ್ಲಿ, ದೇವರಿಗೆ ವಿರುದ್ಧವಾಗಿ ಗುಣಗುಟ್ಬೇಡ್ರಿ. ಯಾಕಂದ್ರೆ ಯೋಬನು ಸಹ ವಿರುದ್ಧವಾಗಿ ಗುಣಗುಟ್ಲಿಲ್ಲ. ಆತನು ತುಂಬಾ ಸಂತೋಷದಿಂದ ಅವೆಲ್ಲವನ್ನು ಸ್ವೀಕರಿಸಿಕೊಂಡು ದೇವರನ್ನು ಮಹಿಮೆ ಪಡಿಸಿದನು. ಇವತ್ತು ಸಹ ನಿನ್ನ ದೇವರು ಹಿಂದೆ ನಿನಗೆ ಬಿಡುಗಡೆ ಕೊಟ್ಟಂತ ದೇವರು ಇವತ್ತು ನಿಮಗೆ ಬಿಡುಗಡೆ ಕೊಡೋದಿಲ್ವಾ? ಹಿಂದೆ ರಕ್ಷಿಸಿದಂತ ದೇವರು ಇವತ್ತು ನಿಮ್ಮನ್ನು ರಕ್ಷಿಸಿದಿಲ್ವಾ? ನಿಮ್ಮನ್ನ ಕಾಪಾಡೋದಿಲ್ವಾ? ನಂಬಿಕೆ ಮಾತ್ರ ಇರಲಿ. ಯಾಹೇರಿನಿಗೆ ದೇವರು ಹೇಳ್ತಾರೆ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ. ನಿಮ್ಮಲ್ಲಿ ನಂಬಿಕೆ ಇರಲಿ. ನನ್ನ ದೇವರು ಸರ್ವಶಕ್ತನು, ಈ ಲೋಕದಲ್ಲಿಗಿಂತ ದೊಡ್ಡವನು, ಆತನ ಯಾವುದೊಂದು ಒಂದಿಲ್ಲ, ಎಲ್ಲ ಸಾಧ್ಯ. ಬಂದಿರುವಂತಹ ಕಷ್ಟನೋ ಸಮಸ್ಯೆಗಳನ್ನು ಆತನ ಖಂಡಿತ ನಮ್ಮನ್ನು ಕೈ ಬಿಟ್ಟು ನಗುವಂತವನಲ್ಲ, ಕೈ ಬಿಟ್ಟು ನೋಡುವಂತವನಲ್ಲ. ಆತ ನಮ್ಮ ಪರಿಸ್ಥಿತಿ ಪ್ರತಿಯೊಂದು ಕ್ಷಣಗಳಲ್ಲಿ ನಮ್ಮ ಜೊತೆಗಿರ್ತಾರೆ ಎಂಬ ಒಂದು ಭರವಸೆ, ನಂಬಿಕೆ, ವಿಶ್ವಾಸ, ದೃಢ ನಿಶ್ಚಯ ನಿಮ್ಮಲ್ಲಿ ಇರಲಿ. ದೇವ್ರಿಗೆ ವಿಶ್ವಾಸದಿಂದ ಹೇಳಿ, ಏಸಪ್ಪ ನಿನ್ನ ಜೊತೆಗಿದ್ದೀನಿ, ಕಾಪಾಡ್ತಿ, ಬಿಡುಗಡೆ ಕೊಡ್ತಿ ಅಂತ ನೀವು ಯಾವಾಗಲೂ ಬಾಯಿಂದ ಹೇಳ್ರಿ. ಒಳ್ಳೆಯದನ್ನೇ ಮಾತನಾಡ್ರಿ. ಗುಣಗುಟ್ಟುವಂಥದ್ದು, ಅಶುಭ ಸಮಾಚಾರಗಳು, ನಂಬಿಕೆ ಇಲ್ಲದ ಮಾತು, ಅವಿಶ್ವಾಸದ ಮಾತು, ದೇವ್ರಿಗೆ ಇಷ್ಟವಿಲ್ಲದ ಮಾತು, ಇಷ್ಟವಿಲ್ಲದ ನುಡಿಗಳು ನಿಮ್ಮ ಬಾಯಿಂದ ಬರಬಾರ್ದು. ಯಾಕಂದ್ರೆ ಜೀವ ಮರಣಗಳು ನಾಲಿಗೆ ವಶ. ನೀವೇನ್ ಆಡ್ತಿರೋ ಅದೇ ಆಗ್ತದೆ. ಅವ್ರು ಹೇಳಿದ್ರು, ಅಯ್ಯೋ ನನ್ನ ಮಕ್ಕಳು, ನನ್ನ ಹೆಂಡತಿ ಮಕ್ಕಳು ಎಲ್ಲ ಪರರ ಪಾಲಾಗ್ಬಿಡ್ತಾರೆ, ಅನಾಥರಾಗ್ಬಿಡ್ತಾರೆ ಅಂತ ಹೇಳಿದ್ರು. ದೇವ್ರು ಹೇಳ್ತಾನೆ, ಅವ್ರು ಹೇಳಿದ ಹಾಗೆ ಅವ್ರು ಹಾಗೆ ಆಗ್ತಾರೆ ಎಂಬುದಾಗಿ ದೇವರು ಅಲ್ಲಿ ಹೇಳುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅನೇಕರು ಗುಣಗುಟ್ಟಿದಂಥವ್ರು ವ್ಯಾಧಿಗಳು ಬಂದು ಸತ್ತರು. ಯಾಕಂದ್ರೆ ನೀವು ನಾಶನಕ್ಕೆ ಹೋಗಬಾರ್ದು. ಯೇಸು ಸ್ವಾಮಿ ನಿಮಗೋಸ್ಕರ ಪ್ರಾಣ ಕೊಟ್ಟಿದ್ದು, ರಕ್ತ ಸುರಿಸಿದ್ದು, ನೀವು ನಾಶವಾಗಿ ಹೋಗ್ಲಿಕ್ಕಾಗಿ ಅಲ್ಲ, ನಿತ್ಯ ಜೀವ ಪಡಿಲಿಕ್ಕಾಗಿ. ಆದ್ರಿಂದ ಇವತ್ತು ನಾವು ಎಚ್ಚರಿಸಿಕೊಳ್ಳೋಣ ಪ್ರಿಯ ದೇವಜನರೇ. ನಾವಿನ್ನು ಮುಂದೆ ಗುಣಗುಟ್ಟೋದು ಬೇಡ, ದೇವರಿಗೆ ವಿರುದ್ಧವಾಗಿ ಗುಣಗುಟ್ಟೋದು ಬೇಡ. ಜನ ನೋಡಿಲ್ದೇ ಇರ್ಬೋದು, ಸೇವಕರು ನೋಡಿಲ್ದೇ ಇರ್ಬೋದು, ಆದ್ರೆ ದೇವರು ನೀವು ಮಾತನಾಡೋ ಒಂದೊಂದು ಮಾತುಗಳು, ನಿಮ್ಮ ಬಾಯಿಂದ ಬರುವಂತ ಮಾತುಗಳಲ್ಲಿ ಅರಿಯದಿರುವಂಥದ್ದು ಒಂದೇ ಇಲ್ಲ ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ. ಒಂದೊಂದು ಮಾತಿಗೂ ನಾವು ಲೆಕ್ಕ ಕೊಡ್ಬೇಕಂತ ದೇವರ ವಾಕ್ಯ ಹೇಳ್ತದೆ. ಆದ್ರಿಂದ ನಾವು ಎಚ್ಚರವಾಗಿರೋಣ. ಜೀವ ಮರಣಗಳು ನಾಲಿಗೆ ವಶ. ದೇವರಿಗೆ ವಿರುದ್ಧ ಗುಣಗುಟ್ಟಿ ನಾವು ನಾಶವಾಗದಂತೆ, ನಷ್ಟವನ್ನು ಅನುಭವಿಸಂತೆ ಇವತ್ತೇ ನಮ್ಮನ್ನು ಎಚ್ಚರಿಸಿಕೊಂಡು ಯೇಸು ಸ್ವಾಮಿಗೆ ಒಪ್ಪಿಸಿಕೊಡೋಣ. ನಮ್ಮ ಕಡೆಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಇಸ್ರಾಯೇಲರು ಗುಣಗುಟ್ಟಿ ಅನೇಕರು ವ್ಯಾಧಿಯಿಂದ ಸತ್ರಪ್ಪ. ಆದ್ರೆ ಪೌಲನು ಹೇಳ್ತಾನೆ, ನೀವಾದ್ರೂ ಗುಣಗುಟ್ಟು ಬೇಡ್ರಿ ಎಂಬುದಾಗಿ. ಹೌದಪ್ಪ, ನಮ್ಮಲ್ಲಿ ಗುಣಗುಟ್ಟ ಸ್ವಭಾವ ನಮ್ಮಲ್ಲಿ ಇರುವುದಾದ್ರೆ ಇವತ್ತೇ ಯೇಸುವೆ ಯಾರೆಲ್ಲ ಈ ವಾಕ್ಯವನ್ನು ಕೇಳ್ತಾರೆ ಅವರ ಹೃದಯಗಳು ಬದಲಾಯಿಸು, ತೀರ್ಮಾನಗಳು ತೆಗೆದುಕೊಳ್ಳಲು ಸಹಾಯ ಮಾಡು. ಹೌದು, ನನ್ನ ದೇವರ ಶಕ್ತಿ ಎಂಬುದಾಗಿ ನಂಬುವಂತೆ ಸಹಾಯ ಮಾಡು. ಅಪ್ಪ, ನಿನ್ನ ಕೃಪೆ ಅವರೊಂದಿಗೆ ಇರ್ಲಿ. ಅಪ್ಪ ಕರ್ತನ, ಆ ಒಂದು ಗುಣಗುಟ್ಟುವಿಕೆಯಿಂದ ಅವರನ್ನು ಬಿಡಿಸಿ, ಅಪ್ಪ ಕರ್ತನ ಬಾಯಿಂದ ಹರಿಕೆ ಮಾಡಿ ವಿಶ್ವಾಸದ ಕಡೆಗೆ ಅವರನ್ನು ನಡೆಸಿ ಎಂಬುದಾಗಿ ಹೇಳಿ ಈ ಒಂದು ಮುಂಜಾನೆಯಲ್ಲಿ ಅಪ್ಪ ನಮ್ಮ ಪ್ರಾರ್ಥನೆ ಸಮರ್ಪಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಪರಲೋಕದ ತಂದೆ. ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.